ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಸ್ಟ್ರಾಬೆರಿ ಐಸ್ ಕ್ರೀಮ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾನು ಬರೀ ತ್ರೀ ಇಂಗ್ರೀಡಿಯೆಂಟ್ಸ್ನ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಈ ಮಿಕ್ಸಿ ಜಾರ್ನಲ್ಲಿ ನಾನು ಕಟ್ ಮಾಡಿರೋವಂಥ strawberries ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. strawberries ನಾನಿಲ್ಲಿ ಬರೀ ಐದು strawberries ನ ಯೂಸ್ ಮಾಡ್ತಾ ಇದ್ದೀನಿ. ಅದನ್ನು ಈ ಥರ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನಾವು ಕ್ಲೀನಾಗಿ ತೊಳೆದು ಡ್ರೈ ಮಾಡಿ ಇಟ್ಕೊಳ್ಬೇಕಾಗತ್ತೆ. ಆಮೇಲೆ ಇದನ್ನು ಬ್ಲೆಂಡರ್ಗೆ ಹಾಕಿ ಬ್ಲೆಂಡ್ ಮಾಡ್ಕೊಳ್ಬೇಕಾಗತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಸಕ್ಕರೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ಸ್ವೀಟ್ ಬೇಕಾಗುತ್ತೋ ಅಷ್ಟು ಸಕ್ಕರೆನ ನೀವು ಯೂಸ್ ಮಾಡ್ಬೋದು. ನಾನಿಲ್ಲಿ ಒಂದು ಐದು ಸ್ಪೂನಷ್ಟು ಸಕ್ಕರೆನ ಹಾಕಿದ್ದೀನಿ. ಈಗ ಎರಡನ್ನ ನಾವು ಚೆನ್ನಾಗಿ ಬ್ಲೆಂಡ್ ಮಾಡ್ಕೊಳ್ಬೇಕಾಗತ್ತೆ. ಯಾವ ಥರ ಬ್ಲೆಂಡ್ ಮಾಡಬೇಕು ಅಂದರೆ ಕಂಪ್ಲೀಟಾಗಿ ಪ್ಯೂರಿ ಟೆಕ್ಸ್ಚರಲ್ಲಿ ಇರಬೇಕು, ಅಲ್ಲಿವರೆಗೂ ನಾವು ಇದನ್ನು ಬ್ಲೆಂಡ್ ಮಾಡ್ಕೊಳ್ಬೇಕಾಗತ್ತೆ. ಈಗ ನೀವು ನೋಡ್ಬೋದು ಕಂಪ್ಲೀಟಾಗಿ ಪ್ಯೂರಿ ಟೆಕ್ಸ್ಚರ್ಗೆ ಬಂದಿದೆ. ಇದನ್ನು ನೀವು ಬೇಕಂದರೆ ಸ್ಟ್ರೈನ್ ಮಾಡ್ಕೊಳ್ಬೋದು. ಅಂದರೆ strawberries ನಲ್ಲಿ ಚಿಕ್ಕ ಚಿಕ್ಕದಾಗಿ ಸೀಡ್ಸ್ ಇರುತ್ತೆ, ಅದು ನಿಮ್ಗೆ ಇಷ್ಟ ಇಲ್ಲ ಅಂದರೆ ಅದನ್ನು ಸ್ಟ್ರೈನ್ ಮಾಡ್ಕೊಳ್ಬೋದು. ಇಲ್ಲ ಅಂದರೆ ಹೀಗೇನೆ ನೀವು whipping ಕ್ರೀಮ್ನ ಆ್ಯಡ್ ಮಾಡಿಕೊಂಡು ಐಸ್ ಕ್ರೀಮ್ನ ರೆಡಿ ಮಾಡ್ಕೊಳ್ಬೋದು. ಈಗ ನಾನು ಇದಕ್ಕೆ whipping ಕ್ರೀಮ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಅಮೂಲ್ದು. ಆ್ಯಂಡ್ ಇದರಲ್ಲಿ ನಾನು ಹಾಫನ್ನು ಯೂಸ್ ಮಾಡ್ತಾ ಇದ್ದೀನಿ. ಐಸ್ ಕ್ರೀಮ್ ಮಾಡೋದಕ್ಕೆ ನೀವು ಫುಲ್ ಫ್ಯಾಟ್ ಇರೋ ಅಂತಹ ಕ್ರೀಮನ್ನು ಚೂಸ್ ಮಾಡ್ಕೊಳ್ಬೇಕಾಗತ್ತೆ. whipping ಕ್ರೀಮ್ನಲ್ಲೂ ಡಿಫ್ರೆಂಟ್ ಟೈಪ್ಸ್ ಇದೆ, ಅದರಲ್ಲಿ ನೀವು ನೋಡಿಕೊಂಡು ಫುಲ್ ಫ್ಯಾಟ್ ಇರೋ ಅಂಥದ್ದನ್ನು ಚೂಸ್ ಮಾಡ್ಕೊಳ್ಬೇಕಾಗತ್ತೆ. whipping ಕ್ರೀಮ್ ಆ್ಯಡ್ ಮಾಡೋದಕ್ಕಿಂತ ಮುಂಚೆ ಅದನ್ನು ಕಮ್ಮಿ ಅಂದರೂ ಏಯ್ಟ್ ಅವರ್ಸ್ ನೀವು ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡಿಟ್ಟಿರಬೇಕಾಗತ್ತೆ. ಅದು ತಣ್ಣಗಿದ್ರೆ ಮಾತ್ರ ಐಸ್ ಕ್ರೀಮ್ ಚೆನ್ನಾಗಿ ಬರೋದು, ಇಲ್ಲಾಂದರೆ ಇಲ್ಲ. ಅದಕ್ಕೋಸ್ಕರ ಈ ಟಿಪ್ಪನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಐಸ್ ಕ್ರೀಮ್ ಮಾಡಬೇಕಂದ್ರೆ ಏಯ್ಟ್ ಅವರ್ಸ್ ಆದರೂ ಅದನ್ನು ಫ್ರಿಡ್ಜ್ನಲ್ಲಿ ನೀವು ಇಟ್ಟಿರಲೇಬೇಕು. ಈಗ ನಾನು ಕವರ್ ಮಾಡಿ ಮತ್ತೆ ಬ್ಲೆಂಡ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಜಾಸ್ತಿ ಹೊತ್ತು ಬ್ಲೆಂಡ್ ಮಾಡೋಕ್ಕೆ ಹೋಗ್ಬೇಡಿ, ಒಂದು ನಿಮಿಷ ಬ್ಲೆಂಡ್ ಮಾಡ್ಕೊಳ್ಳಿ. ತೆಗೆದು ನೋಡಿದ್ಮೇಲೆ ನಿಮ್ಗೆ ಇನ್ನೂ ಕ ಗಟ್ಟಿ ಆಗಿಲ್ಲ ಅಂತ ಅನಿಸ್ತು ಅಂದರೆ ಮತ್ತೆ ಕವರ್ ಮಾಡಿ ಇನ್ನೊಂದು ನಿಮಿಷ ಆ ಥರ ಬ್ಲೆಂಡ್ ಮಾಡ್ಕೊಳ್ಳಿ. ತುಂಬ ಒಂದೇ ಸಲ ನಾವು ರುಬ್ಕೊಂಡಾಗ ಅದು ಸ್ಪ್ಲಿಟ್ ಆಗೋ ಚಾನ್ಸಸ್ ಇರುತ್ತೆ. ಸ್ಪ್ಲಿಟ್ ಆದಾಗ ನಮಗೆ ಕ್ರೀಮ್ ಥರ ಇರಲ್ಲ, ಬೆಣ್ಣೆ ಆಗೋಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೋಡಿಕೊಂಡು ಬ್ಲೆಂಡ್ ಮಾಡ್ಕೊಳ್ಳಿ. ಈಗ ನಾನು ಚೆಕ್ ಮಾಡಿದೆ, ಇನ್ನೂ ಆಗಿರಲಿಲ್ಲ, ಮತ್ತೆ ಅದನ್ನು ರನ್ ಮಾಡ್ತಾ ಇದ್ದೀನಿ. ಇನ್ನೊಂದು ನಿಮಿಷ ಬಿಟ್ಟು ಚೆಕ್ ಮಾಡ್ತೀನಿ. ಆಗಿತ್ತು ಅಂದರೆ ಅದನ್ನು ನಾನು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಈಗ ಇದಾಗಿದೆ, ನೀವು ನೋಡ್ಬೋದು ಈ ಕನ್ಸಿಸ್ಟೆನ್ಸಿನಲ್ಲಿ ಇರಬೇಕಾಗತ್ತೆ. ಈಗ ನಾನು ಇದನ್ನು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಯಾವುದಾದ್ರೂ ಬೌಲ್ ಯೂಸ್ ಮಾಡ್ಬೋದು. ಅದಕ್ಕೆ ಕರೆಕ್ಟಾಗಿರೋವಂಥ ಲಿಡ್ ಇರಬೇಕಾಗತ್ತೆ, ಆಗಲೇ ನಮಗೆ ಕರೆಕ್ಟಾಗಿ ಐಸ್ ಕ್ರೀಮ್ ಸೆಟ್ ಆಗೋದು. ಇದು ನಾನು ಟಪ್ಪರ್ವೇರ್ದು ಯೂಸ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದ್ರದ್ದು ಲಿಡ್ ಇರೋದ್ರಿಂದ ನಾನು ಈ ಬೌಲ್ನ ಚೂಸ್ ಮಾಡ್ಕೊಂಡಿದ್ದೀನಿ.
ನಾನು ರೆಸಿಪಿನ ಶೇರ್ ಮಾಡಬೇಕು ಆ್ಯಂಡ್ ವಿಡಿಯೋನ ಶೂಟ್ ಮಾಡಬೇಕು ಅಂತ ಕಡಿಮೆ ಕ್ವಾಂಟಿಟಿನಲ್ಲಿ ಮಾಡಿದ್ದೀನಿ. ಸೊ ಅದಕ್ಕೆ ಇಷ್ಟೇ ಇಷ್ಟು ಕಾಣಿಸ್ತಾ ಇದೆ ನಿಮಗೆ. ನೀವು ಜಾಸ್ತಿ ಜನ ಇದ್ದರೆ ಇನ್ನೂ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿಬಿಟ್ಟು ಇದನ್ನು ಈ ಥರ ಸ್ಟೋರ್ ಮಾಡಿಟ್ಕೊಂಡು ನಿಮಗೆ ಯಾವಾಗ ಬೇಕೋ ಆವಾಗ ನೀವು ಐಸ್ ಕ್ರೀಮ್ನ ಮಾಡಿಕೊಂಡು ತಿನ್ಬೋದು. ಇದನ್ನು ನಾನು ಏಯ್ಟ್ ಅವರ್ಸು ಫ್ರೀಝರ್ನಲ್ಲಿಟ್ಟು ಸೆಟ್ ಮಾಡಿದ್ದೀನಿ. ಈಗ ನಾನು ಫ್ರೀಝರ್ನಲ್ಲಿ ಇಟ್ಟಿದ್ರಿಂದ ಅದು ಕ್ರಿಸ್ಟಲ್ ಥರ ಆಗಿದೆ, ಅಂದರೆ ಐಸ್ ಕ್ಯೂಬ್ಸ್ ಥರ ಆಗಿದೆ. ಇದನ್ನು ನೀವು ಬೇಕಂದರೆ ಇನ್ನೊಂದು ಸಲ ಬ್ಲೆಂಡರ್ಗೆ ಹಾಕ್ಕೊಂಡು ಒಂದೇ ಒಂದು ಸೆಕೆಂಡ್ ಈ ಥರ ತಿರುಗಿಸಿದ್ರೆ ಐಸ್ ಕ್ರೀಮ್ ಸಾಫ್ಟ್ ಆಗುತ್ತೆ. ಬಟ್ ನಾನು ಆ ಥರ ಮಾಡ್ತಾ ಇಲ್ಲ. ನಾನೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದರಲ್ಲೇ ಇದನ್ನು ಕ್ರಿಸ್ಟಲ್ ಫಾರ್ಮಲ್ಲಿರೋದನ್ನು ಸ್ವಲ್ಪ ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ತೊಗೊಂಡು ಬರ್ತೀನಿ. ಈಗ ನಾನು ಸರ್ವ್ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಐಸ್ ಕ್ರೀಮ್ನ ಸರ್ವಿಂಗ್ ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ದೀನಿ. ಟ್ರಾನ್ಸ್ಫರ್ ಮಾಡ್ಕೊಂಡ್ಮೇಲೆ ಸ್ಪೂನ್ನಲ್ಲೇ ನಾನು ಈ ಥರ ಬೀಟ್ ಮಾಡ್ಕೊಳ್ತಾ ಇದ್ದೀನಿ, ಸೊ that ಆ ಕ್ರಿಸ್ಟಲ್ ಫಾರ್ಮಲ್ಲಿರೋದೆಲ್ಲ ಸ್ವಲ್ಪ ಪೇಸ್ಟ್ ಥರ ಆಗುತ್ತೆ. ಆಗ ನಾವು ಮತ್ತೆ ಅದನ್ನು ಫ್ರಿಡ್ಜ್ನಲ್ಲಿ ಒನ್ ಅವರ್ ಇಟ್ಟರೆ ಸಾಕು. ಯಾವ ಥರ ಇಡಬೇಕು ಅಂತ ನಾನು ತೋರಿಸ್ತೀನಿ. ಆ ಥರ ಇಟ್ಟಾಗ ನಮಗೆ ಮತ್ತೆ ಕ್ರಿಸ್ಟಲ್ ಫಾರ್ಮ್ ಆಗಲ್ಲ. ಈಗ ಬೌಲ್ಗೆ ನಾನು ಕ್ಲಿಂಗ್ ರ್ಯಾಪನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದು ಆರಾಮಾಗಿ ಎಲ್ಲ ಸೂಪರ್ ಮಾರ್ಕೆಟ್ನಲ್ಲೂ ಸಿಗುತ್ತೆ. ಇದನ್ನು ಯೂಸ್ ಮಾಡೋದ್ರಿಂದ ನಮಗೆ ಐಸ್ ಕ್ರೀಮು ಸಾಫ್ಟಾಗೇ ಇರುತ್ತೆ, ಕ್ರಿಸ್ಟಲ್ ಫಾರ್ಮ್ ಆಗಲ್ಲ. ಇದನ್ನು ನಾವು ಮೇಲಿಂದ ಲೈಟಾಗಿ ಐಸ್ ಕ್ರೀಮ್ಗೆ ಟಚ್ ಆಗೋ ಥರ ಕವರ್ ಮಾಡಬೇಕಾಗತ್ತೆ ಆ್ಯಂಡ್ ಸುತ್ತಲೂ ಈ ಥರ ರ್ಯಾಪ್ ಮಾಡಬೇಕಾಗತ್ತೆ. ಆಗ ನಮಗೆ ಐಸ್ ಕ್ರೀಮು ಸಾಫ್ಟ್ ಆ್ಯಂಡ್ ಕ್ರೀಮಿಯಾಗಿ ಇರುತ್ತೆ. ಇದನ್ನು ನಾವು ಒನ್ ಅವರ್ ಹಂಗೆ ಫ್ರೀಝರ್ನಲ್ಲಿ ಇಟ್ಟಾಗ ಮತ್ತೆ ಅದು ಕ್ರೀಮಿ ಟೆಕ್ಸ್ಚರ್ಗೆ ವಾಪಸ್ ಬರುತ್ತೆ. ಸೊ ನಾನು ಒನ್ ಅವರ್ ಆದಮೇಲೆ ಮತ್ತೆ ನಿಮಗೆ ತೋರಿಸ್ತೀನಿ. ಈಗ ಒನ್ ಅವರ್ ಆಗಿದೆ, ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ಈಗ ನೀವೇ ನೋಡ್ಬೋದು ಐಸ್ ಕ್ರೀಮ್ ಕಂಪ್ಲೀಟಾಗಿ ಸೆಟ್ ಆಗಿದೆ ಆ್ಯಂಡ್ ಕ್ರಿಸ್ಟಲ್ ಫಾರ್ಮ್ ಥರ ಕಾಣಿಸ್ತಾ ಇಲ್ಲ. ನಾನೀಗ ಸ್ಪೂನ್ನಲ್ಲಿ ತೆಗೆದು ತೋರಿಸ್ತೀನಿ ಯಾವ ಥರ ಆಗಿದೆ ಅಂತ. ನೀವೇ ನೋಡ್ಬೋದು ಎಷ್ಟು ಸಾಫ್ಟ್ ಆಗಿದೆ ಅಂತ. ಇದನ್ನು ನೀವು ಹೀಗೆ ಸರ್ವ್ ಮಾಡ್ಬೋದು, ಇಲ್ಲ ಅಂದರೆ ಕಟ್ ಫ್ರೂಟ್ಸ್ ಜೊತೆ ಫ್ರೂಟ್ ಸಲಾಡ್ ಥರ ಕೂಡ ಮಾಡಿ ಸರ್ವ್ ಮಾಡ್ಬೋದು. ನೋಡಿದ್ರಲ್ಲ ಸ್ಟ್ರಾಬೆರಿ ಐಸ್ ಕ್ರೀಮ್ನ ಮಾಡೋದು ಎಷ್ಟು ಈಸಿ ಅಂತ. ಸೊ ಈ ರೆಸಿಪಿನ ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿದ್ರೆ ಡೆಫಿನೆಟ್ಲಿ ಹೇಗಾಯಿತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಸೊ that ಇನ್ನೂ ಹೆಚ್ಚು ರೆಸಿಪೀಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದೇ ಇವತ್ತಿನ ವಿಡಿಯೋ. ಸಿಗ್ತೀನಿ ನನ್ನ ನೆಕ್ಸ್ಟ್ ವಿಡಿಯೋನಲ್ಲಿ. Until then, bye.